ನೂತನ ರಾಜ್ಯಸಭಾ ಸದಸ್ಯರು ಹಾಗೂ ಯುವ TDP ಮುಖಂಡ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾರವರು ಹಿಂದೂಪುರದತ್ತ ಪಯಣ ಬೆಳೆಸಿ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾ ಅವರಿಗೆ 20 ಕೌನ್ಸಿಲರ್ಗಳ ಅಭೂತಪೂರ್ವ ಬೆಂಬಲ ಹಿಂದೂಪುರದಲ್ಲಿ ಸಿಕ್ಕಿದೆ ಹಾಗೂ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾರವರಿಗೆ ಹೂಗುಚ್ಛ ನೀಡುವ ಮೂಲಕ ಸ್ವಾಗತವನ್ನು ಕೋರಿದರು. ಈ ಬಾರಿ ಟಿಡಿಪಿಯ ಸರ್ಕಾರವನ್ನು ಆಂಧ್ರಪ್ರದೇಶದಲ್ಲಿ ತಂದೇ ತರುತ್ತೇವೆ ಎಂದು ಎಲ್ಲರೂ ಒಕ್ಕೊರಲಿನ ಅಭಿಪ್ರಾಯಪಟ್ಟರು. ಇದೇ ತಿಂಗಳು ಪೂರ್ವ ಸಂಸದರು ಹಾಗೂ ಹಾಲಿ ವಿಧಾನಸಭಾ ಸದಸ್ಯರು ಶಾಸಕರೂ ಆದ ನಂದಮುರಿ ಬಾಲಕೃಷ್ಣ ಅವರ ಸಮ್ಮುಖದಲ್ಲಿ ಯುವ ನಾಯಕ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾರವರನ್ನು ಅವಿರೋಧವಾಗಿ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಗುವುದು ಹಾಗೂ ಅವರ ಜ್ಞಾನ ಸೇವೆ ರಾಜಕೀಯ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ತರಬಲ್ಲದು ಎಂದು ಹಿಂದೂಪುರ ಕೌನ್ಸಿಲರ್ ದುರ್ಗಾ ನವೀನ್ ಹಾಗೂ ಬಣ ಅಭಿಪ್ರಾಯಪಟ್ಟಿದೆ. ಎಲ್ಲ ಹಾಲಿ 25 ಕೌನ್ಸಿಲರ್ಗಳು ಹಾಗೂ 3 ಸರ್ಪಂಚ್ಗಳಿಗೆ TDP ಕೇಂದ್ರ ಕಚೇರಿಯಲ್ಲಿ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾ ಔತಣಕೂಟ ಹಮ್ಮಿಕೊಂಡಿದ್ದರು. ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾ ಪೂರ್ಣ ಮೆಜಾರಿಟಿಯಲ್ಲಿ ಲೋಕಸಭಾ, ರಾಜ್ಯಸಭಾ ಹಾಗೂ ವಿಧಾನಸಭಾ ಕ್ಷೇತ್ರಗಳನ್ನು ಗೆಲ್ಲಿಸಿಕೊಡುವುದಾಗಿ ಹೇಳಿದರು. ಇದೇ ಸಭೆಯಲ್ಲಿ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾರವರ ಆಪ್ತ ಸಂಸದ ತೌಹಿದ್ ಕೂಡ ಹಾಜರು ಇದ್ದರು.